ರಘು ದೊಡ್ಡವರು ಹೇಳ್ತಾ ಇದ್ದಾರೆ DK Shivakumar ಅವ್ರ ಮುಂದೆ, ಅಂದರೆ ಅವ್ರ ಹಿಂದೆ ಯಾವಾಗ ಬೇಕೋ ಅವಕಾಶ ಸಿಕ್ಕಾಗ, ಸಮಯ ಸಿಕ್ಕಾಗ. ಸರ್, ಈ ಟೈಮ್ ಬಿಟ್ಟರೆ ಬೇರೆ ಟೈಮ್ ಇದೆಯಾ?
ಸಿ ನೋಡಿ, ನಮ್ಮ ಒಂದು ನಿಮಿಷ, DK Shivakumar ನೋಡಿ, ಒಂದು ನಿಮಿಷ, DK Shivakumar, ಒಂದು ನಿಮಿಷ, DK Shivakumar ಅವರು ಬಲ ತೋರಿಸಿ ನಾಯಕರಾದವರಲ್ಲ.
ಅಲ್ಲ ಹೇಳಿಸಿ, ಒಂದು 50 ಜನದ MLA ಅಥವಾ 30 ಜನದ MLA ಕಡೆಯಿಂದ DK Shivakumar ಅವರೇ ನೆಕ್ಸ್ಟ್ 2.5 ವರ್ಷ ಮುಖ್ಯಮಂತ್ರಿ ಅಂತ ಹೇಳಿಸಿ ನೋಡೋಣ, ಅವ್ರ ಬಲ ಗೊತ್ತಾಗ್ಲಿ ಸರ್.
DK Shivakumar ಸೇವೆ ಮಾಡಿ ತನ್ನ ನಾಯಕತ್ವದ ಗುಣದಿಂದ ನಾಯಕರಾದವರು. ಇವತ್ತು ರಾಜ್ಯದ, ಒಂದು ನಿಮಿಷ, ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಅಲ್ಲ, ಮತ್ತೆ ಇನ್ನೂ CM ಆಗ್ತಾ ಇಲ್ಲಲ್ವಲ್ಲ?
ಇವತ್ತು ನಾಳೆ 100 ಜನ, 100ಕ್ಕೆ 140 ಏನು ಈ 142 ಜನ ಇದ್ದಾರೆ, 142 ಜನನೂ DK Shivakumar ಹಿಂದೆ ಇದ್ದಾರೆ.
ಸರ್, ಶಾಸಕರ ಬಲ ಜಾಸ್ತಿ ಇದ್ದಿದ್ರೆ DK Shivakumar
ಒಬ್ರಲ್ಲ, ಶಾಸಕರಲ್ಲ, ಮಾನ್ಯ ಮುಖ್ಯಮಂತ್ರಿಗಳೇ DK Shivakumar ಜೊತೆ ಇದ್ದಾರೆ.
ಅಲ್ಲ ಸರ್, ಸಿದ್ದರಾಮಯ್ಯನವ್ರ ಶಾಸಕರ ಬಲ ಇರೋದ್ರಿಂದಾಗಿ ಅವರು ಈಗ ಹೈಕಮಾಂಡ್ ಅವರು ಸಡ್ಡು ಹೊಡಿತಾ ಇದ್ದಾರೆ.
Absolutely wrong. ಇವತ್ತು DK Shivakumar ಅವ್ರ ಜೊತೆ 140 ಜನರು ಜೊತೆಗಿದ್ದಾರೆ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯವರು DK Shivakumar ಅವ್ರ ಜೊತೆ ಇದ್ದಾರೆ. ನಾಳೆ ಅವಶ್ಯಕತೆ ಇದೆ, ಹೈಕಮಾಂಡ್ ಒಂದು ತೀರ್ಮಾನ ತೆಗೆದುಕೊಂಡ್ರೆ ಅಷ್ಟು ಜನ DK Shivakumar ಅವ್ರ ಜೊತೆ ನಿಂತ್ಕೊಳ್ತಾರೆ. ನಾವು DK Shivakumar ಹೇಳ್ತಾ ಇರ್ತಕ್ಕಂಥದ್ದೇನು, ಅಥವಾ ನಾವು ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದ್ರ ರೀತಿ ನಡ್ಕೊಳ್ತೀವಿ ಅಂತೇಳಿ ಮೊನ್ನೆ ಮುಖ್ಯಮಂತ್ರಿಗಳು ಅದನ್ನೇ ಹೇಳಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ನಾನು ಅದನ್ನು ತೆಗೆದುಕೊಳ್ತೇನೆ ಅಂತ ಹೇಳಿ ಹೈಕಮಾಂಡು. ಮತ್ತೆ ಮೇಲಾಗಿ ಯಾವುದೇ ಒಂದು ಮುಖ್ಯಮಂತ್ರಿ ಸ್ಥಾನ ಬದಲಾಗೋದು ನಾವು ನೀವು ಕುತ್ಕೊಂಡು ಸ್ಟುಡಿಯೋದಲ್ಲ ಅಥವಾ ಇನ್ನೊಂದು ರಸ್ತೆನಲ್ಲೋ ಬೀದಿನಲ್ಲೋ ಕುತ್ಕೊಂಡಲ್ಲ, ಅದಕ್ಕೆ ಆದಂಥ ಒಂದು ಪ್ರಾಶಸ್ತ್ಯ ಸ್ಥಳ ಇದೆ, CLP ಇದೆ, ಕಾಂಗ್ರೆಸ್ ಲೆಜಿಸ್ಲೇಟಿವ್ ಪಾರ್ಟಿನಲ್ಲಿ ಎಲ್ಲ ಶಾಸಕರು ಒಟ್ಟಿಗೆ ಕೂತ್ಕೊಂಡು ಹೈಕಮಾಂಡಿನ ತೀರ್ಮಾನ ಜೊತೆ ಸೇರಿಕೊಂಡು ಒಂದು ಮುಖ್ಯಮಂತ್ರಿ ಬದಲಾವಣೆಗಳು ಅಥವಾ ಮುಖ್ಯಮಂತ್ರಿ ಸ್ಥಾನ ಬದಲಾಗ್ತದೆ.
ಕರೆಕ್ಟ್.
ಆಸ್ ಆಫ್ ಟುಡೇ ಆ ರೀತಿಯಾದಂಥ ವಿದ್ಯಮಾನಗಳೇ ನಡೀತಿಲ್ಲ. ಕೇವಲ ವಿರೋಧ ಪಕ್ಷಗಳು, ಕೆಲವು ಮಾಧ್ಯಮಗಳು ಅವ್ರಿಗೇನೋ ಒಂದು TRP ಬೇಕು ಅಂತ ಹೇಳಿ ಮಾಡುವಂಥ ಒಂದು ಇದಕ್ಕೆ ನಾವೆಲ್ಲ ಚರ್ಚೆ ಮಾಡ್ತಾ ಕೂತ್ಕೊಂಡ್ರೆ, ನಾನು ನಿಮ್ಮೇಲೆ ಹೇಳ್ತಿಲ್ಲ, ಅದು 6 ತಿಂಗಳ ಹಿಂದೆ ಪ್ರಭು ಅವರೇ, ಈಗಲ್ಲ.
ಅಲ್ಲ ಅಲ್ಲ, ಮತ್ತು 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 ನಮ್ಮ ಕಡೆನೇ ಬೊಟ್ಟು ಮಾಡ್ತೀರಿ. ನಿಮ್ಮ ಶಾಸಕರೇ ಹಾದ್ ಬೀದಿಲಿ ಚರ್ಚೆ ಮಾಡೋದು. ಪರಮೇಶ್ವರ್ ಅವರು ಏನು ಹೇಳಿದ್ರು? ಸಂಪುಟ ಪುನರಚನೆ ಆದ್ರೆ ಸೇಫು ಸಿದ್ದರಾಮಯ್ಯ ಅವ್ರು ಹೇಳಿದ್ದು. ಅಲ್ಲ, ಅವ್ರು ಹೇಳಿದ್ರೆ ನಾವು ಹೇಳ್ತಾ ಇದ್ದೀವಿ ನಿಮಗೆ.
ಅಲ್ಲ, ಅವ್ರು ಒಂದು ನಿಮಿಷ, ಪುನರ್ರಚನೆ ಆದ್ರೆ ಅಂತ ಹೇಳೋರು ಆಗುತ್ತೆ ಅಂತ ಹೇಳಿದಾರಾ?
ಆದ್ರೆ ಪುನರಚನೆ ಆದ್ರೆ
ಒಂದು ನಿಮಿಷ, ಮಾನ್ಯ ಇವರು ಪರಮೇಶ್ವರ್ ಸರ್ ಅವರು ಹೇಳಿರತಕ್ಕಂಥದ್ದೇನು, ಸಂಪುಟ ಪುನರ್ರಚನೆ ಆದರೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ.
ಪರಮೇಶ್ವರ್ ಅವರು. ಹೌದು ಹೌದು
ಓಕೆ, ನಾಯಕತ್ವ ಬದಲಾವಣೆ ಸಂಪುಟ ರಚನೆ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಹೌದು.
ಸೊ ಅಂದ್ರೆ ಏನಂತ ಅರ್ಥ? ಅವ್ರ ನಿರ್ಧಾರ ಹೇಳಿದಾರ, ಅವ್ರ ಅಭಿಪ್ರಾಯ ಹೇಳಿದಾರ?
ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಹೌದು, ನೀವ್ಯಾರ ಕೇಳಿರ್ತೀರಿ ಅಭಿಪ್ರಾಯ ಅಲ್ಲ.
ಅಲ್ಲ, ನೀವು ಅಲ್ಲ, ಅವ್ರ ಅಭಿಪ್ರಾಯದ ಮೇಲೆ ಚರ್ಚೆ ಮಾಡ್ತೀವಿ ಅಷ್ಟೇ.
ನಾನು ಈಗ ಒಂದು ನಿಮಿಷ, ಈಗ ಹೇಗೆ ನನ್ನ ಅಭಿಪ್ರಾಯವನ್ನು ಕೇಳ್ತಿದ್ದೀರಿ, ಹಾಗೆ ಮಾನ್ಯ ಪರಮೇಶ್ವರ್ ಅವರನ್ನು ಕೂಡ ಅಭಿಪ್ರಾಯವನ್ನು ಕೇಳಿದ್ದೀರಿ, ಅವ್ರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ.
ನೀವು ಅದನ್ನ ನಮ್ಮ ಕಡೆ.
ಇಲ್ಲಿವರೆಗೂ ರಾಜ್ಯದ ಅಥವಾ ಹೈಕಮಾಂಡ್ನ ಯಾವುದೇ ನಾಯಕರು ಹೇಳಿಲ್ಲ ನಾಯಕತ್ವ ಬದಲಾವಣೆ ಅಂತ ಹೇಳಿ. ಯಾಕೆಂದ್ರೆ ನಮ್ಮವರೇ ಹೇಳಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ DK Shivakumar clear ಆಗಿ ಹೇಳಿದ್ದಾರೆ, ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿ. ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ತಾರೆ, as of today that is a decision. ನಾಳೆ ಏನು ಬದಲಾವಣೆ ಆಗ್ತದೆ ಗೊತ್ತಿಲ್ಲ, will wait and watch.
Yes sir, yes sir. Yadu sir, ಸಿದ್ದರಾಮಯ್ಯನವ್ರನ್ನ ಅಲೆದಾಡಿಸ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ರಾಹುಲ್ ಗಾಂಧಿ ಅವ್ರ ಹತ್ರ ಸ್ಟಾರ್ಟಿಂಗಲ್ಲಿ ಹೋಗ್ತಾರೆ, ಖರ್ಗೆ ಅವ್ರ ಹತ್ರ ಹೋಗಿ ಅಂದರು. ಖರ್ಗೆ ಅವರು ಇಲ್ಲ, ಸುರ್ಜೇವಾಲಾ ಮತ್ತು ರಾಹುಲ್ ಗಾಂಧಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಅಂತಂದರೆ ಅಲ್ಲಿಗೆ ಇಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಒಂಥರ ಅವ್ರನ್ನ ಸೈಡ್ ಲೈನ್ ಮಾಡ್ತಿದ್ದಾರೆ ಅಂತೇಳಿ ಹೈಕಮಾಂಡು.
ಅವ್ರನ್ನ ಸೈಡ್ ಲೈನ್ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ, ಆದ್ರೆ ಇವರು ಜನರು ಕೊಟ್ಟ ಬೆಂಬಲನ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಜನರು ಕೊಟ್ಟರ ಬೆಂಬಲನ ಸೈಡ್ ಲೈನ್ ಕೊಡ್ತಾ ಇದ್ದಾರೆ ಸರ್. DK Shivakumar ಹೇಳಿದಂಥದ್ದು ನಂಬರ್ಸ್ ಡಸಂಟ್ ಮ್ಯಾಟರ್ ಅಂತ. ರಘು ದೊಡ್ಡೇರಿ ಅವರು numbers matters when it comes ಅಂತ ಹೇಳ್ತಾರೆ.
ಹೌದು.
ಸೊ DK Shivakumar ಮಾತು ನಂಬೋದಾ, ರಘು ದೊಡ್ಡೇರಿ ಅವ್ರ ಮಾತು ನಂಬೋದಾ?
Numbers doesn't matter ಅಂತ ಒಂದು ವಾಹಿನಿಯಲ್ಲಿ ಹೇಳಿದ್ರಲ್ಲ ಸರ್ ಅಲ್ಲಿ.
ಹೌದು ಹೌದು,
ಆಮೇಲೆ ಇದೇ ನ್ಯಾಷನಲ್ ಮೀಡಿಯಾದಲ್ಲಿ ಹೇಳಿದಂಥದ್ದು, there is some understanding between the power sharing ಅಂತ ಹೇಳಿದಂಥದ್ದು ಅವರೇ ಅಲ್ವಾ ಸರ್ ಅದಲ್ಲಿ? ಇದು ಆ ಥರ ಆಗ್ಬೇಕಾದಾಗ ಮಾಧ್ಯಮ ಪ್ರಶ್ನೆ ಕೇಳಿದಾಗ ನೀವು TRP ಮಾಡ್ತಾ ಇದ್ದೀರಾ ಇಲ್ಲ ಜನರಿಗೆ ಮಾಡ್ತಾ ಇದ್ದೀರಾ ಸರ್? ನೀವು ನಾವು ಪ್ರಶ್ನೆ ಮಾಡ್ಬೇಕಾಗುತ್ತಲ್ಲ, ಮಾಧ್ಯಮ TRP ಮಾಡಿಸ್ತಿದ್ಯಾ ಇಲ್ಲ ಜನರ ಪ್ರಶ್ನೆ ಮೂಲಭೂತವಾದ ಪ್ರಶ್ನೆ ಕೇಳ್ಬೇಕಂತ ಮಾಡಿಸ್ತಿದ್ಯಾ?
ಕರೆಕ್ಟು,
ಆ ಥರ ಇರ್ಬೇಕಾದಾಗ ನಾವ್ ಹೇಳುವಂಥದ್ದು 3 ತಿಂಗಳು 5 ತಿಂಗಳಿಂದನೇ ಹೈಕಮಾಂಡ್ ಅವರು ಸಂಪುಟ ಬದಲಾವಣೆ, ಸಚಿವ ಸಂಪುಟ ಬದಲಾಯಿಸಿ ಅಂತ ನಮ್ಗೆ ಹೇಳಿದ್ರು. ಯಾರು ಹೇಳಿದ್ದು ಇದನ್ನ? ಮುಖ್ಯಮಂತ್ರಿಗಳು ಹೇಳಿದ್ದಲ್ವಾ?
ಹೌದು,
ಮುಖ್ಯಮಂತ್ರಿಗಳು ಹೇಳಿರ್ಬೇಕಾದಾಗ ಆ ಒಂದು ಇದನ್ನ ನಡೀತಾ ಇರ್ಬೇಕು, ಪ್ರಕ್ರಿಯೆ ನಡೀತಾ ಇರ್ಬೇಕಾದಾಗ ಏನೂ ಇಲ್ಲ ಅಂತ ಹೇಳುವಂಥದ್ದು ಹಾಸ್ಯಾಸ್ಪದ ಅಲ್ವಾ ಸರ್?
ನಾನು ಸಂಪುಟ
ಕರೆಕ್ಟ್.
ಸರ್ ಹೇಳ್ತಾ ಇರೋದು ಮುಖ್ಯಮಂತ್ರಿಗಳು ಹೇಳಿದ್ದು ಸರ್,
ಬದಲಾವಣೆ ಬಗ್ಗೆ ಮಾತಾಡಿಲ್ಲ ನಾನು. ಒಂದ್ ನಿಮಿಷ, ಸಂಪುಟ
ಅಲ್ಲ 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 ಅಲ್ಲ, ಬದಲಾವಣೆ, ಒಟ್ಟಿನಲ್ಲಿ ಬದಲಾವಣೆ
ಬದಲಾವಣೆ ಅಂತ ಹೇಳಿದಂಥದ್ದು.
ಬದಲಾವಣೆ ಬಗ್ಗೆ ಚರ್ಚೆ ನಡೀತಿದೆ.
2.5 ವರ್ಷ ಆದ್ಮೇಲೆ
2.5
ಒಂದ್ ನಿಮಿಷ,
ಆಗುತ್ತೆ,
ವರ್ಷ ಆದ್ಮೇಲೆ ಬದಲಾವಣೆ.
ಸಂಪುಟ ಬದಲಾವಣೆ, ಒಂದ್ ನಿಮಿಷ,
ಮೊದಲೇ ಮಾತುಕತೆ ಆಗಿತ್ತು ಅಂತೇಳಿ
ನಾನು ಸಚಿವ ಸಂಪುಟನೇ ಹೇಳಿದ್ದು,
ಸಂಪುಟ ಬದಲಾವಣೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ.
ಸಚಿವರು ಬಹಳ ಜನ ಹೇಳಿದ್ದಾರೆ
ಅಲ್ಲಲ್ಲ, ಒಂದ್ ನಿಮಿಷ, ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಸಂಪುಟ ಬದಲಾವಣೆ ಬಗ್ಗೆ ಚರ್ಚೆ ನಡೀತಿದೆ ಅಂತೇಳಿ.
ಸಚಿವರು ಬಹಳ ಜನ ಹೇಳಿದ್ದಾರೆ
ನಾನು ಒಪ್ಕೊಳ್ತಾ ಇಲ್ಲ ಅಂತ ಹೇಳ್ತಿಲ್ಲ.
ಸರ್. ಈಗ
ಸರ್.
ಆದ್ರೆ ಮುಖ್ಯಮಂತ್ರಿ
ಸಂಪುಟ ಬದಲಾವಣೆ ಮೇಲೆ ಸಿಎಂ ಬದಲಾವಣೆ ನಿಂತಿರೋದು.
ಬದಲಾವಣೆ ಇದ್ದಿರೋದಂತ ಅವ್ರು ಹೇಳಿದಂಥದ್ದು.
ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಒಂದ್
ಹೌದು,
ನಾನು ಹೇಳ್ತಾ ಇರೋದು ಏನ್ ಗೊತ್ತು
ನಿಮಿಷ, ಮಾನ್ಯ ಸಿದ್ದರಾಮಯ್ಯನವರೇ ಕ್ಲಿಯರ್ ಆಗಿ ಹೇಳಿದ್ದಾರೆ, ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆ ನಡೀತಿದೆ, ಹೈಕಮಾಂಡ್ ಅವ್ರ ಜೊತೆ ಚರ್ಚೆ ಮಾಡ್ತಿದ್ವಿ ಅಂತ ಹೇಳಿ. ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ.
ಓಕೆ
ಆದ್ರೆ ಇವರು ಬಿಜೆಪಿ ಅವರು ಏನು ಕೆಲವು ಮಾಧ್ಯಮ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥ ನಾಯಕತ್ವ ಬದಲಾವಣೆ ಅಂತೆ, ನಾಯಕತ್ವ ಬದಲಾವಣೆ ಅಂತೆ. ಯಾಕೆ ಇವರು ಏನೋ ಗೋಬಲ್ಸ್ ಥಿಯರಿ ಇರತ್ತಾ, 100 ಸುಳ್ಳನ್ನು 10 ಸರಿ, ಒಂದ್ ಸುಳ್ಳನ್ನು 100 ಸರಿ ಹೇಳ್ಬಿಟ್ರೆ ನಿಜ ಆಗತ್ತೆ ಅನ್ನೋ ರೀತಿ.
ಸರ್. ಅಲ್ಲ ಅಲ್ಲ ಸರ್, ಸ್ಟಾರ್ಟಿಂಗು ನಿಮ್ಮ ಮೆಜಾರಿಟಿ ಬಂದಾಗ ಡೆಲ್ಲಿಗೆ ಎಷ್ಟು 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 ವಿಳಂಬ ಆಯಿತು?
ಅಲ್ಲ, ಒಂದ್ ನಿಮಿಷ, ನೀವು ಒಂದಿಲ್ಲ ಸ್ವಾಮಿ, ಇವರು ಬಿಜೆಪಿ ಅವರು ಬಿಜೆಪಿ ಅದು ಚುನಾವಣೆ ಗೆದ್ದಾಗ ಒಂದು ತಿಂಗಳು ಮುಖ್ಯಮಂತ್ರಿ ಮಾಡಲಿಲ್ಲ ಯಾಕೆ?
ಅಧಿಕಾರ ತೆಗೆದುಕೊಳ್ಳೋದು, ಪ್ರಮಾಣವಚನ ಎಷ್ಟು ದಿನ ಆಯಿತು? ಅಲ್ಲ ಹೌದು, ಅವ್ರದ್ದಾಗಿತ್ತು.
ಸೊ ಹಾಗಾಗಿ ಯಾವುದೇ ನೋಡಿ, ಒಂದ್ ನಿಮಿಷ, 15 ದಿನ 20 ದಿನ
ಹಾಂ,
ಸರ್, ನಾನು ಉತ್ತರ
ಆಗೋದು ಸಹಜ.
ಖಂಡಿತ.
ನನ್ನ ಟೈಮು, ಆಮೇಲೆ ಅವ್ರಿಗೆ ಉತ್ತರ ಕೊಡ್ಬೇಕಾದಾಗ ಇದು ಮಾಡ್ಲಿ
ಓಕೆ, ಸೊ ಹಾಗಾಗಿ
ಓಕೆ ಸರ್, ಓಕೆ,
ಸರ್. ಅವರ ಪದೇ ಪದೇ ಹೇಳ್ತಾ ಇದ್ರು as of now, as of now ಮುಖ್ಯಮಂತ್ರಿ ಅವರಂತ. ಜನ ಕೇಳ್ತಾ ಇದ್ದಾರೆ ಆಸ್ ಆಫ್ ಟುಮಾರೋ ಹೂ ಅಂತ, as of
ಹೌದು,
high command will decide, who am I to decide?
tomorrow who ಅಂತ. ನೀವು ಆಸ್ ಆಫ್ now ಅಂತ ಹೇಳ್ತಾ ಇದ್ದೀರಾ. ಜನ ಕೇಳ್ತಾರೆ, ಜನ ಕೇಳ್ತಾರೆ, ಸಮಯ ಬಂದಿದೆ ಉತ್ತರ ಕೊಡ್ರಿ. ನಾವಲ್ಲಿ ಸಚಿವ ಸಂಪುಟ ಮಾತ್ರ ಮಾಡ್ತಾ ಇರುವಂತದ್ದು. ಸಚಿವ ಸಂಪುಟ ವಿಸ್ತರಣೆ ಮಾಡೋದಕ್ಕಿಂತ ನಾವು ಲಾಸ್ಟ್ 6 ತಿಂಗಳಿಂದ ನಾವೇನು ಕೆಲಸ ಮಾಡಿಲ್ಲ, ಕೊಟ್ಟಂತ ಹೊಣೆಗಾರಿಕೆಯನ್ನ ಯಾವುದೂ ಮತ್ ಮಾಡಿಲ್ಲ. ಯಾಕಂದ್ರೆ ಹೊಣೆಗಾರಿಕೆ ಮುಖ್ಯ ಆಗುತ್ತೆ ಸರ್, ಅಕೌಂಟಬಿಲಿಟಿ, ರೀಸನಬಿಲಿಟಿ ಬೇಕು. ಮುಖ್ಯಮಂತ್ರಿಗಳ ಒಂದು ಜವಾಬ್ದಾರಿಯುತ ಒಂದು ಸ್ಥಾನ ತಗೊಂಡಿರ್ಬೇಕಾದಾಗ DK Shivakumar ಅವರು ಜಲಸಂಪನ್ಮೂಲ ಇದಾಗಿರ್ಬೇಕಾದಾಗ ತುಂಗಭದ್ರಾ ಡ್ಯಾಮ್ದು 2024 ಆಗಸ್ಟ್ 19ರಂದು ಒಂದು ಕ್ರೆಸ್ಟ್ ಗೇಟು ಇದರಲ್ಲಿ ಹೋಯ್ತು, 19 ಇದ್ರಲ್ಲಿ ಹೊಡ್ಕೊಂಡು ಹೋಯ್ತದ್ದು.
ಹೌದು.
ಅದನ್ನ ಸರಿ ಮಾಡ್ಬೇಕಾಗಿರೋದಕ್ಕೆ ಇದಾಯ್ತು. ಅದಾದ್ಮೇಲೆ ತಜ್ಞರ ವರದಿ ಕೊಡ್ತು, ಎಲ್ಲಾ ಗೇಟ್ಗಳು ದುರಸ್ತಿ ಆಗ್ಬೇಕು, ಉಳಿದಂತ 33-34 ಗೇಟ್ಗಳು ದುರಸ್ತಿ ಆಗ್ಬೇಕು ಅಂತ ಹೇಳಿ ಒಂದು ವರ್ಷದ ಮೇಲೆ 1 ವರ್ಷ 3 ತಿಂಗಳಾಯ್ತು. 1 ವರ್ಷ 3 ತಿಂಗಳಾದಾಗ ಎಕ್ಸ್ಪರ್ಟ್ಸ್ ಕಮಿಟಿದು ರಿಪೋರ್ಟ್ ಬಂದಾಗ ಜಲಸಂಪನ್ಮೂಲ ಸಚಿವರು ಏನ್ ಮಾಡ್ಬೇಕು ಸರ್? ಅದನ್ನ ರೆಡಿ ಮಾಡ್ಬೇಕಾಗಿರುವಂತದ್ದು. ಹೋದ್ ಸತಿನೇ ಅದು ಏನಂತ ನೀರ್ ಕಮ್ಮಿ ಆಗ್ಬೇಕಾದಾಗ, ಡ್ಯಾಮ್ ಕಮ್ಮಿ ಆಗ್ಬೇಕಾದಾಗ ನೀರಿನಲ್ಲಿ ಅವಾಗ ಮಾಡ್ಬೇಕಾಗಿರುವಂತದ್ದು ಎಕ್ಸ್ಪರ್ಟ್ಸ್ ಕಮಿಟಿ ಹೇಳಿದಂತದ್ದು, ಯಾವಾಗ 40 TMC ನೀರ್ ಬರುತ್ತೋ ಇಳಿಯುತ್ತೋ ಅವಾಗ ಗೇಟ್ಸ್ಗಳನ್ನ ಚೇಂಜ್ ಮಾಡ್ಬೇಕಂತ.
ಅಂದ್ರೆ ನಿಮ್ಮ ಪ್ರಕಾರ DK Shivakumar ಅವರು
ಒಂದ್ ನಿಮಿಷ sir, I let me complete sir.
This is a serious issue.
ಕೈ ಬಿಡಬೇಕು ಅಂತ.
This is a serious issue. I want complete it. ಈ ತರ ಇರ್ಬೇಕಾದಾಗ ಇವತ್ತು ಇನ್ನು ಜಲ ಅದು ಪೂರ್ಣ ತುಂಗಭದ್ರಾ ಜಲಾಶಯ ಇದು 133 TMC ನೀರು, ಅದಲ್ಲಿ 30 TMC ಬರೀ ಇದೇ ಐತೆ, ಶಿಲ್ಟೆ ಐತೆ ಬಿಡಿ. ಆದ್ರೆ ಇವತ್ತು ಇನ್ನ ಅದಕ್ಕೆ ಎಲ್ಲಾ ಗೇಟ್ಗಳನ್ನ ದುರಸ್ತಿ ಮಾಡಿ ರಿಪ್ಲೇಸ್ಮೆಂಟ್ ಆಗಿಲ್ಲ. ಇವಾಗ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ ಎರಡನೇ ಬೆಳೆಗೆ ನೀರು ಕೊಡಕ್ಕಾಗಲ್ಲ ಅಂತ ರೈತರಿಗೆ ಹೇಳ್ತಾ ಇದೆ.
ಹೌದು,
ಎರಡನೇ ಸುಮಾರು 15-16 ಲಕ್ಷ ಹೆಕ್ಟೇರ್ನಲ್ಲಿ ಬೆಳೀತಾ ಇರುವಂತ ಭತ್ತ ಬರೋ ಇದಕ್ಕೆ ಬೆಳೆಗೆ ಇಲ್ಲ ಅಂತ ಹೇಳಿದ್ರೆ ರಾಜ್ಯದಲ್ಲಿ 20 ಲಕ್ಷ ಕ್ವಿಂಟಾಲ್ ಗಿಂತ ಹೆಚ್ಚು ಕ್ವಿಂಟಾಲ್ ಗಿಂತ ಭತ್ತ ನಷ್ಟ ಆಗುತ್ತೆ, ಇರಲ್ಲ. ಏನ್ ಮಾಡ್ತಾರೆ ಸರ್ಕಾರ? ಇವಾಗ ಅದು ರೈತರು ಭೂಮಿ ಬೆಳೀತಾ ಇದ್ರಲ್ಲ, ಅವ್ರಿಗೇನ್ ಕಾಂಪನ್ಸೇಷನ್? ಇದು ಗುರುತರವಾದ ಜವಾಬ್ದಾರಿ ಅಲ್ವಾ ಸರ್? ಈ ಜವಾಬ್ದಾರಿನ ಮರ್ತಿರೋಂಥವ್ರು ಸರ್ಕಾರದ ದೊಡ್ಡ ಹೊಣೆ ಹೊತ್ತಿರೋರ್ಗೆ ಏನ್ ಹೇಳ್ಬೇಕು? ಬೇಜವಾಬ್ದಾರಿ ಅಂತ ಹೇಳ್ಬೇಕಾ? ನಿಮ್ಗೆ ಹೊಣೆಗಾರಿಕೆ ನಿರ್ವಹಿಸಲ್ಲ, ಕುರ್ಚಿ ಮಾತ್ರ ಬೇಕು ಅಂತ ಹೇಳೋದ? ರೈತರ ಬಗ್ಗೆ ಹೇಳೋದ? ಇದು ಸರ್, ಇದನ್ನ
ಓಕೆ, ನಾನು ಕ್ವಿಕ್ ಆಗಿ ಉತ್ತರ ಕೊಟ್ಬಿಡ್ತೇನೆ ನೋಡಿ, ಒಂದು ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಅಲ್ಲಿನ ರೈತರು ಕೇಳ್ತಾ ಇರುವಂತದ್ದು, ನಾವ್ ಕೇಳ್ತಾ ಇದ್ದೀವಿ
ಅಂದ್ರೆ DK Shivakumar ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು, ಕೆಲಸ ಮಾಡಿಲ್ಲ, ವೈಫಲ್ಯ ಅಂತ
ಅಲ್ಲಲ್ಲ,
ಸರ್.
ಹೇಳಿ.
ಅದು ಅವ್ರ ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದಂಥದ್ದು.
ಓಕೆ, ಅಲ್ಲ ಅಭಿಪ್ರಾಯ
ನಾವ್ ಹೇಳ್ತಾ ಇರುವಂತದ್ದು ನಿಮಗ್ ಕೊಟ್ಟಂತ ಜವಾಬ್ದಾರಿನ ನೀವು ಮಾಡಿಲ್ಲ. ರೈತರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರಲ್ಲ, ಇವತ್ತು ಅದೇ 20 ಲಕ್ಷ ಟನ್ ಇದು ಅಕ್ಕಿ ಬರೋ ವರ್ಷದಲ್ಲಿ ಇರಲ್ಲ ಅಲ್ಲ, ಅದಲ್ಲಿ 15-16 ಲಕ್ಷ ಹೆಕ್ಟೇರ್ ಬೆಳೀತಾ ಇದ್ದ ರೈತರ ಗತಿ ಏನು? ನೀರಿಲ್ಲ ಅಂತ ಹೇಳ್ತಾರಲ್ಲ, ಇದು ಕನ್ಸರ್ನ್, ಇದೇ ಕನ್ಸರ್ನ್ ಆಫ್ ರೈತರ ಇರ್ಬೇಕಾದಾಗ
ನೋಡಿ ನೋಡಿ ಪ್ರಭು, ಈಗ ಅಲ್ಲ
ಕೇಳ್ತಾ ಇಲ್ಲ ಕಾಂಗ್ರೆಸ್ ನಾಯಕರು, ಯಾವುದು ಕೇಳ್ತಾ ಇಲ್ಲ ಸರ್.
ಜವಾಬ್ದಾರಿಯುತವಾಗಿ ಸರ್ಕಾರ ನಡ್ಕೊಂಡಿಲ್ಲ, ಇದನ್ನ ಹೇಳ್ಬೇಕಾಗಿರುವಂತದ್ದು.
ಈಗ ಒಂದು ನಿಮಿಷ ಕ್ವಿಕ್ ಆಗಿ ಉತ್ತರ ಕೊಡ್ತೇನೆ, ಆಮೇಲೆ ಕಂಟಿನ್ಯೂ ಮಾಡಲಿ.
ಎಸ್
ನೋಡಿ, ಮಾನ್ಯ ನಮ್ಮ BJP ವಕ್ತಾರರು ಒಂದು ವಿಚಾರವನ್ನು ಎತ್ತಿದ್ದಾರೆ, ಗಂಭೀರವಾದಂಥ ವಿಚಾರವನ್ನು. ಈ ತುಂಗಭದ್ರಾ ಡ್ಯಾಮನ್ನು ನಾನು ಒಂದು ಸ್ಟ್ಯಾಟಿಸ್ಟಿಕ್ಸ್ ರಾಜ್ಯದ ಜನತೆಗೆ ಒಂದು ಸುಳ್ಳು ಏನು ನಮ್ಮ BJP ವಕ್ತಾರರು ವಾಟ್ಸಪ್ ಯೂನಿವರ್ಸಿಟಿಯಿಂದ ಬಂದಿರತಕ್ಕಂಥ ಒಂದು ಸುಳ್ಳಿನ ಒಂದು ಮಾಹಿತಿ.
I challenge you sir, ಇದ್ರಲ್ಲಿ ಏನಾದ್ರೂ ಒಂದು ಫ್ಯಾಕ್ಟ್ ಏನಾದ್ರೂ ಇದು
Please wait, please
ಸರ್, ಇಲ್ಲ ಇಲ್ಲ, ತಜ್ಞರ ವರದಿ ಎಲ್ಲ
ಸುಳ್ಳಾಯ್ತು ಅಂದ್ರೆ ಸರ್, ಇದು ಒಂದು ಫ್ಯಾಕ್ಟ್
wait wait wait,
ಅಪಾಯದಲ್ಲಿದೆ, ಅಪಾಯದಲ್ಲಿದೆ
ಸುಳ್ಳಾಯ್ತು ಅಂದ್ರೆ
ಒಂದು ನಿಮಿಷ ವೇಟ್.
ಗೇಟ್ಗಳು
ಸರ್, ಇದು ಒಂದು ಫ್ಯಾಕ್ಟ್ ನಾನು ಹೇಳಿರೋದ್ರಲ್ಲಿ ಒಂದೇ ಒಂದು ಫ್ಯಾಕ್ಟ್ ಸುಳ್ಳಾಯ್ತು ಅಂದ್ರೆ I won't debate, I won't debate.
ಈಗ ಉತ್ತರ ಒಂದು ನಿಮಿಷ, ಉತ್ತರ ನಾನು ಉತ್ತರ ಕೊಡೋಕ್ಕಿದ್ದೇನೆ. wait wait ಮಾಡಿ Wait ವೇಟ್
ಈ ಸುಳ್ಳು ಮಾಹಿತಿಗಳು ಹೇಳ್ಬಾರ್ದು, ಹೇಳಿ ಅದಲ್ಲಿ.
ಸರ್, ಇಲ್ಲ ಗೇಟ್ಗಳು ಎಲ್ಲವೂ ಕೂಡ ಬಿರುಕು ಬಿಡ್ತಾ ಇದ್ದಾವೆ, ಅದು ಬೇಕು, ದುರಸ್ತಿ ಆಗ್ಬೇಕು.
ವೇಟ್, ಒಂದು ನಿಮಿಷ, ಒಂದು ನಿಮಿಷ ಕೇಳಿ ನನಗೆ ಉತ್ತರ ನನಗೆ ಪ್ಲೀಸ್ ಸಮಯ ಕೊಡಿ.
ಎಸ್
ನೋಡಿ, ಒಂದು ವಿಚಾರವನ್ನು ದಯವಿಟ್ಟು ಏನಿದೆ ಅಲ್ಲಿರ್ತಕ್ಕಂಥ ಒಟ್ಟು ಇದರಲ್ಲಿ ಗೇಟಲ್ಲಿ ಅರ್ಧ ರಾಜ್ಯ ಸರ್ಕಾರಕ್ಕೆ ಸೇರ್ತಕ್ಕಂಥದ್ದು, ಇನ್ನೊಂದು ಕೇಂದ್ರ ಡ್ಯಾಮ್ ಮೇಂಟೆನೆನ್ಸ್ ಟೀಮ್ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಲ್ಲಿ ಅರ್ಧ ಗೇಟ್ಗಳು ಮೇಂಟೈನ್ ಆಗ್ತದೆ, ಇನ್ನರ್ಧ ಗೇಟ್ಗಳನ್ನು ರಾಜ್ಯ ಸರ್ಕಾರ ಮೇಂಟೈನ್ ಮಾಡ್ತದೆ. ಸೊ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೆಜಾರಿಟಿ ಗೇಟ್ಗಳು ಏನಾಗಿದೆ, ಅದು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಮೇಂಟೈನ್ ಮಾಡ್ತಕ್ಕಂಥ ಗೇಟ್ಗಳು. ಸೊ ಇವತ್ತು ಕೇಂದ್ರ ಸರ್ಕಾರದವೇ ವರದಿ ಕೊಟ್ಟಿದೆ, ಡ್ಯಾಮ್ ಕಮಿಟಿ ಅಂತಿದೆ, ಡ್ಯಾಮ್ ಮೇಂಟೆನೆನ್ಸ್ ಕಮಿಟಿ ಅಂತ ಒಂದು ಆಕ್ಟ್ ಮಾಡಿದ್ದಾರೆ. ಆಕ್ಟ್ ಮಾಡಿದ ನಂತರ ಅಲ್ಲಿ ಈಗ ನೀವೇನಾದರೂ ಅದನ್ನು ರಿಪೇರಿ ಮಾಡಲಿಲ್ಲ ಅಂತಂದ್ರೆ ಡ್ಯಾಮ್ಗೆ ತೊಂದರೆ ಆಗ್ತದೆ ಅಂತ ಹೇಳಿದ ನಂತರ ಅದನ್ನು ರಿಪೇರಿ ಮಾಡಕ್ಕೆ ಒಪ್ಕೊಂಡಿದ್ದೇವೆ. ಹಾಗಿದ್ರೆ ಕೇಂದ್ರ ಸರ್ಕಾರ ಯಾಕೆ ಇಷ್ಟು ದಿನ ಕಡ್ಡಬೀಜ ತಿಂತಾಯ್ತಾ? ಆ ನಿಮ್ಮ ಗೇಟ್ಗಳನ್ನ ಯಾಕೆ ದುರಸ್ತಿ ಮಾಡಲಿಲ್ಲ ನೀವು? ಅಂದ್ರೆ ಇಲ್ಲಿ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಆ ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನ ರಾಜಕೀಯ ಲಾಭಕ್ಕೆ ಪಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು DK Shivakumar ಮೇಲೆ, ಒಂದ್ ನಿಮಿಷ, DK Shivakumar ಅವ್ರಿಗೆ ಗೂಬೆ
ಇಲ್ಲಿ ರಾಜಕೀಯ ಲಾಭ ಯಾವ್ದಿದೆ ಸರ್? ಇಲ್ಲಿ ರಾಜಕೀಯ ಲಾಭ ಏನಿದೆ ಸರ್?
ಸರ್,
ಇಲ್ಲಿ
ಒಂದ್ ನಿಮಿಷ,
ರೈತರಿಗೆ ಅನುಕೂಲ ಆಗಲಿ.
ರೈತರಿಗೆ ರಾಜಕೀಯ ಲಾಭ ಏನಿದೆ ಇಲ್ಲಿ?
ರೈತರಿಗಲ್ಲ. ಸಿ ಫಾರ್ ಎವರ್ ಹಾಗಾದ್ರೆ ಡ್ಯಾಮ್ ಅಲ್ಲ.
ನಾವು ರೈತರ ಬಗ್ಗೆ ಮಾತಾಡ್ತಾ ಇರೋಂಥದ್ದು.
ಇನ್ ಕೇಸ್ ಏನಾದ್ರು ತಪ್ಪು, ಏನಾದ್ರು ಅಚಾತುರ್ಯ ನಡೆದು ಡ್ಯಾಮೇ ಒಡೆದೋದ್ರೆ ರೈತರೆಲ್ಲ ಇನ್ನು 20 ವರ್ಷ ಬೇಕಾಗ್ತದೆ ಡ್ಯಾಮನ್ನು ಮತ್ತೆ ಕಟ್ಟೋದಕ್ಕೆ. ಸೊ ಹಾಗಾಗಿ ಒಂದು ಬೆಳೆ ಹಾಳಾದ್ರೂ ಪರವಾಗಿಲ್ಲ, ರೈತರ ಸುರಕ್ಷತೆಯಿಂದ ಅಲ್ಲಿರ್ತಕ್ಕಂಥ ನೆರೆಹೊರೆಯಲ್ಲಿ ಯಾರು ಡೌನ್ ಸ್ಟ್ರೀಮ್ ಅಲ್ಲಿ ಇದ್ದಾರೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಕಾರಣದಿಂದ ನಾವೇನ್ ಮಾಡಿದ್ದೇವೆ, ಇದನ್ನ ನಾನಲ್ಲ ತೀರ್ಮಾನ ಮಾಡೋದು, ಇದೇ ಕೇಂದ್ರ ಡ್ಯಾಮ್ ಮೇಂಟೆನೆನ್ಸ್ ಟೀಮ್ ಏನಿದೆ ಅದು ಪ್ಲಸ್ ರಾಜ್ಯ ಸರ್ಕಾರದ ತಜ್ಞರು ಸೇರಿಕೊಂಡು ಇದನ್ನ ತೀರ್ಮಾನ ಮಾಡಿರ್ತಕ್ಕಂಥದ್ದು.
I answer.
ಸೊ ಹಾಗಾಗಿ it is a technical problem. ಅದನ್ನ ನಾವು ಕೆಲವು ಸಮಸ್ಯೆಗಳು ಹಾಗೆ ಆಗ್ತವೆ. ಈಗ ಫ್ಲಡ್ ಅಲ್ಲಿ ಏನು ಸಮಸ್ಯೆ ಆಗಿದೆ, yes, we have to compensate.
ಎಸ್.